ಬೆಂಗಳೂರಿನಲ್ಲಿ ವರುಣಾರ್ಭಟಕ್ಕೆ ಮೂವರು ಬಲಿಯಾಗಿದ್ದಾರೆ. ಒಂದೇ ದಿನ ಮೂವರನ್ನ ಬಲಿ ಪಡೆದಿದೆ ರಣಮಳೆ. ನಿನ್ನೆ ಬೆಳಗ್ಗೆ ಗೋಡೆ ಕುಸಿದು ಓರ್ವ ಮಹಿಳೆ ಮೃತಪಟ್ಟಿರುವಂತದ್ದು. ವೈಟ್ ಫೀಲ್ಡ್ ಅಲ್ಲಿ ಓರ್ವ ಮಹಿಳೆ ಸಾವನ್ನಪ್ಪಿದ್ರೆ, ನಿನ್ನೆ ಸಂಜೆ ವಿದ್ಯುತ್ ಶಾಕ್ ಹೊಡೆದು ಇಬ್ಬರು ಸಾವನ್ನಪ್ಪಿದ್ದಾರೆ. ಅರವತ್ಮೂರು ವರ್ಷದ ಮನಮೋಹನ್ ಕಾಮತ್ ಹಾಗೇನೆ ಹದಿನಾಲ್ಕು ವರ್ಷದ ದಿನೇಶ್ ಕರೆಂಟ್ ಶಾಕ್ಗೆ ಬಲಿಯಾಗಿದ್ದಾರೆ. ಬಿಟಿಎಂ ಲೇಔಟ್ನ ಎನ್ಎಸ್ ಪಾಳ್ಯದಲ್ಲಿ ನಡೆದಿರುವಂತಹ ಒಂದು ಘಟನೆ ಇದು. ಬೆಂಗಳೂರಿನ ಹಲವು ಕಡೆ ಇದೇ ರೀತಿಯ ಅವಾಂತರ. ಈಗಾಗಲೇ ಬೆಂಗಳೂರಿನ ಮಳೆಗೆ ನಿನ್ನೊಂದೇ ದಿನ ಮೂವರು ಬಲಿಯಾಗಿದ್ದಾರೆ. ಗೋಡೆ ಕುಸಿದು ಒಬ್ಬ ಮಹಿಳೆ ಸಾವನ್ನಪ್ಪಿದ್ರೆ, ಬಿಟಿಎಂ ಲೇಔಟ್ನ ಎನ್ಎಸ್ ಪಾಳ್ಯದಲ್ಲಿ ಒಂದು ಅಪಾರ್ಟ್ಮೆಂಟ್ ಅಲ್ಲಿ ಬೇಸ್ಮೆಂಟ್ ಅಲ್ಲಿ ನೀರು ತುಂಬಿರುತ್ತೆ. ಈ ಸಂದರ್ಭದಲ್ಲಿ ಕರೆಂಟ್ ಶಾಕ್ ಹೊಡೆದು ಇಬ್ಬರು ಸಾವನ್ನಪ್ಪಿರುವಂತಹ ಒಂದು ಘಟನೆ ನಡೆದಿದೆ. ಬೆಂಗಳೂರಿನ ಮಧುವನ್ ಅಪಾರ್ಟ್ಮೆಂಟ್ ಅಲ್ಲಿ ಘೋರ ದುರಂತವೇ ನಡೆದು ಹೋಗಿದೆ. ಮಾಲೀಕನನ್ನ ಕಾಪಾಡೋದಕ್ಕೆ ಹೋಗಿ ಬಾಲಕ ಸಾವನ್ನಪ್ಪಿರೋದು. ಹದಿನಾಲ್ಕು ವರ್ಷದ ದಿನೇಶ್ ಕರೆಂಟ್ ಶಾಕ್ಗೆ ಬಲಿಯಾಗಿರೋದು. ಮತ್ತೊಂದು ಕಡೆ ಅಪಾರ್ಟ್ಮೆಂಟ್ ಮಾಲೀಕ ಕಾಮತ್ ಸಾವನ್ನಪ್ಪಿದ್ದಾರೆ. ಇವರಿಗೆ ಅರವತ್ಮೂರು ವರ್ಷ ವಯಸ್ಸಾಗಿದೆ. ಅಪಾರ್ಟ್ಮೆಂಟ್ ನ ಬೇಸ್ಮೆಂಟ್ ಅಲ್ಲಿ ನೀರು ತುಂಬಿತ್ತು. ಆ ನೀರನ್ನ ಪಂಪ್ ಮಾಡುವ ವೇಳೆ ಕರೆಂಟ್ ಶಾಕ್ ಹೊಡೆದಿದೆ. ಮರಣೋತ್ತರ ಪರೀಕ್ಷೆಗೆ ಮೃತದೇಹಗಳ ರವಾನೆಯಾಗಿದೆ. ಮಾಲೀಕರಿಗೆ ಕರೆಂಟ್ ಹೊಡೆದಿತ್ತು. ಅದನ್ನ ನೋಡಿ ಯಾಕೆ ಹಿಂಗ್ ಮಾಡ್ತಾ ಇದ್ದಾರೆ ಮಾಲೀಕರು ಅಂತ ಪಾಪ ಬಾಲಕ ಬಂದು ಅವ್ರನ್ನ ಪಾರ್ ಮಾಡೋದಕ್ಕೆ ಹೋಗ್ತಾನೆ. ಆದ್ರೆ ಆತನಿಗೆ ಗೊತ್ತಿರಲಿಲ್ಲ ಕರೆಂಟ್ ಶಾಕ್ ಹೊಡೆದಿದೆ ಅಂತ ಹೇಳಿ. ಪರಿಣಾಮ ಹದಿನಾಲ್ಕು ವರ್ಷದ ದಿನೇಶ್ ಕೂಡ ಸಾವನ್ನಪ್ಪಿರೋದು. ಮಧುವನ್ ಅಪಾರ್ಟ್ಮೆಂಟ್ ನಲ್ಲಿ ನಡೆದಿದೆ, ಬಿಟಿಎಂ ಲೇಔಟ್ ನ ಎನ್ಎಸ್ ಪಾಳ್ಯದಲ್ಲಿ.
ಬೆಂಗಳೂರಿನ ರಣಭೀಕರ ಮಳೆಗೆ ಮತ್ತೆರಡು ಬಲಿಯಾಗಿರುವಂತದ್ದು. ಸದ್ಯ ನಾವೀಗ ಬಿಟಿಎಂ ಲೇಔಟ್ ನ ಮಧುವನ ಅಪಾರ್ಟ್ಮೆಂಟ್ ನಲ್ಲಿದ್ದೀವಿ. ಆ ಅಪಾರ್ಟ್ಮೆಂಟ್ ನ ಮುಂಭಾಗದಲ್ಲಿ ನಿಮಗೆ ಆ ಒಂದು ದೃಶ್ಯಾವಳಿಗಳನ್ನ ತೋರಿಸ್ತಾ ಇರೋದು. ಕರೆಂಟ್ ಶಾಕ್ ನಿಂದ ಇಬ್ಬರು ಮೃತಗೀಡರಾಗಿರುವಂತದ್ದು. ಇವತ್ತು ಸಂಜೆ ಆರು ಗಂಟೆಗೆ ಈ ಒಂದು ಬೇಸ್ಮೆಂಟ್ ಏನಿದೆ, ಮಧುವನ ಅಪಾರ್ಟ್ಮೆಂಟ್ ನ ಕೆಳಗಡೆ ಪಾರ್ಕಿಂಗ್ ಬೇಸ್ಮೆಂಟ್ ಏನಿದೆ, ಇಲ್ಲಿ ಆ ಒಂದು ನೀರು ಶೇಖರಣೆ ಆಗಿರುವಂತಹ ಹಿನ್ನೆಲೆಯಲ್ಲಿ ಆ ನೀರನ್ನ ತೆಗೆಯೋದಕ್ಕಾಗಿ ಓರ್ವ ವೃದ್ಧ ಏನಿರ್ತಾರೆ ಮನಮೋಹನ್ ಕಾಮತ್ ಅಂತ ಅರವತ್ಮೂರು ವರ್ಷದ ವ್ಯಕ್ತಿ, ಆತ ನೀರನ್ನ ತೆಗೆಯೋದಕ್ಕಂತ ಮೋಟರ್ನ ತರಿಸಿರ್ತಾರೆ. ಮೋಟರ್ನ ವೈಯರ್ ಮಿಸ್ಟೇಕ್ ಅಂದ್ರೆ ಅದು ಡ್ಯಾಮೇಜ್ ಆಗಿರುತ್ತೆ. ಆ ಹಿನ್ನೆಲೆಯಲ್ಲಿ ಅದು ಕರೆಂಟ್ ಶಾಕ್ ಆಗಿರುವಂತದ್ದು. ಕರೆಂಟ್ ಶಾಕ್ ಆಗಿ ಆ ಮಧು ಏನವರು ಮನಮೋಹನ್ ಏನಿರ್ತಾರೆ ಅವರು ಒದ್ದಾಡ್ತಿರ್ತಾರೆ. ಅವ್ರ ಜೊತೆಗೆ ಸುಮ್ನೆ ನೋಡೋದಕ್ಕಾಗಿ ಬಂದಂತಹ ದಿನೇಶ್ ಎಂಬ ಬಾಲಕ ಏನಿರ್ತಾನೆ, ಹದಿನಾಲ್ಕು ವರ್ಷದ ಬಾಲಕ ಭರತ್ ಅಂತ ಇದೇ ಒಂದು ಅಪಾರ್ಟ್ಮೆಂಟ್ ನಲ್ಲಿ ಕೆಲಸ ಮಾಡ್ಕೊಂಡಿದ್ದಂತಹ ಕೆಲಸಗಾರರ ಮಗ ಆತ ಆತ ಕೂಡ ಅಲ್ಲಿರ್ತಾನೆ. ಯಾಕೆ ಅಂಕಲ್ ಒದ್ದಾಡ್ತಿದ್ದಾರೆ ಅನ್ನುವಂತ ಹಿನ್ನೆಲೆಯಲ್ಲಿ ಆತ ಕೂಡ ಅವ್ರನ್ನ ಟಚ್ ಮಾಡೋದಕ್ಕೆ ಹೋಗ್ತಾನೆ. ಆ ಹಿನ್ನೆಲೆಯಲ್ಲಿ ಇಬ್ಬರಿಗೂ ಕೂಡ ಕರೆಂಟ್ ಶಾಕ್ ಸ್ಪ್ರೆಡ್ ಆಗಿರುವಂತಹ ಹಿನ್ನೆಲೆಯಲ್ಲಿ ಅವರು ಸ್ಥಳದಲ್ಲೇ ಸಾವಿಗೀಡಾಗಿರುವಂತದ್ದು. ಸದ್ಯ ಸ್ಥಳಕ್ಕೆ ಮೈಕೋಲೇಔಟ್ ನ ಪೊಲೀಸರು ಬಂದು ಈ ಒಂದು ಕ್ರೈಮ್ ಸೀಲ್ ನ ಮಾಡಿರುವಂತದ್ದು. ಇದಾದ ಬಳಿಕ ಆ ಒಂದು ಮೃತದೇಹಗಳನ್ನ ವಿಕ್ಟೋ ಈ ಒಂದು ಸೆಂಟ್ ಜಾನ್ಸ್ ಆಸ್ಪತ್ರೆಗೆ ರವಾನೆ ಮಾಡಿರುವಂತದ್ದು. ಬಿಟಿಎಂ ಲೇಔಟ್ ನ ಎರಡನೇ ಹಂತದ ಎನ್ ಎಸ್ ಪಾಳ್ಯ ಏನಿದೆ, ಆ ಎನ್ ಎಸ್ ಪಾಳ್ಯದಲ್ಲಿರುವಂತಹ ಮಧುವನ ಅಪಾರ್ಟ್ಮೆಂಟ್ ಇದು.
ಮಳೆಯಿಂದಾಗಿ, ಅತಿಯಾದ ಮಳೆಯಿಂದಾಗಿ ಓರ್ವ ಮಹಿಳೆ ಕೂಡ ಸಾವಿಗೀಡಾಗಿದ್ಲು. ಅದಾದ ಬಳಿಕ ಇವತ್ತು ಸಂಜೆ ಮತ್ತಿಬ್ಬರ ಬಲಿಯಾಗಿರುವಂತದ್ದು. ಸಂಜೆ ಸುಮಾರು ಆರು ಗಂಟೆಗೆ ಈ ಒಂದು ಏನು ಈ ಘಟನೆ ನಡೆದಿರುವಂತದ್ದು. ಏನು ಈ ಒಂದು ಮನಮೋಹನ್ ಕಾಮತ್ ಇರ್ತಾರೆ, ಅವರು ಮಳೆಯ ನೀರನ್ನ ಒಂದು ಅದನ್ನ ಕ್ಲಿಯರ್ ಮಾಡಬೇಕು ಅಂತ ಹೇಳಿ ಮೋಟರ್ನ ತರಿಸಿರ್ತಾರೆ. ಮೋಟರ್ನ ತರಿಸಿದಂತಹ ಸಂದರ್ಭದಲ್ಲಿ ಆ ಮೋಟರ್ನ ವೈಯರ್ ಏನಿರುತ್ತೆ ಅದನ್ನ ಸ್ವಿಚ್ ಹಾಕಿದಾಗ ಅದು ಡ್ಯಾಮೇಜ್ ಇದ್ದಂತಹ ಕಾರಣದಿಂದಾಗಿ ಶಾರ್ಟ್ ಸರ್ಕ್ಯೂಟ್, ಅಂದ್ರೆ ಕರೆಂಟ್ ಶಾರ್ಟ್ ಸರ್ಕ್ಯೂಟ್ ಆಗಿರುವಂತದ್ದು. ದೃಶ್ಯಾವಳಿಯಲ್ಲಿ ನೀವು ನೋಡ್ತಾ ಇರಬಹುದು, ಅಲ್ಲಿ ಇನ್ನೂ ಕೂಡ ಆ ನೀರು ಅದೇ ರೀತಿಯಾಗಿದೆ ತುಂಬಿಕೊಂಡಿರುವಂತದ್ದು. ಹಾಗಾಗಿ ಅದಾದ ಬಳಿಕ ಅಂದ್ರೆ ಈ ಒಂದು ಘಟನೆ ಏನ್ ನಡೆಯುತ್ತೆ, ಆ ಶಾರ್ಟ್ ಸರ್ಕ್ಯೂಟ್ ಆಗ್ತಿದ್ದಂಗೆ ಅವರನ್ನು ಮನಮೋಹನ್ ಏನಿರ್ತಾರೆ ಅವರು ಆ ಒದ್ದಾಡೋದಕ್ಕೆ ಶುರು ಮಾಡ್ತಾರೆ. ಆಗ ದಿನೇಶ್ ಎಂಬ ಬಾಲಕ ಅಂಕಲ್ ಯಾಕೆ ಒದ್ದಾಡ್ತಿದ್ದಾರೆ ಅಂತ ಅವ್ರನ್ನ ಮುಟ್ಟೋದಕ್ಕೆ ಹೋಗ್ತಾನೆ. ಅಂತ ಸಂದರ್ಭದಲ್ಲಿ ಕರೆಂಟ್ ಸ್ಪ್ರೆಡ್ ಆಗಿರುವಂತದ್ದು. ಆ ಇಬ್ಬರು ಕೂಡ ಸ್ಥಳದಲ್ಲಿ ಸಾವಿಗೀಡಾಗಿದ್ದಾರೆ. ಈಗ ಸದ್ಯ ಆ ಇಬ್ಬರ ಮೃತದೇಹವನ್ನ ಮರಣೋತ್ತರ ಪರೀಕ್ಷೆಗೆಂದು ಸೆಂಟ್ ಜಾನ್ ಆಸ್ಪತ್ರೆಗೆ ರವಾನೆ ಮಾಡಿರುವಂತದ್ದು. ಒಟ್ಟಾರೆಯಾಗಿ ಮಳೆಯ ರಣಭೀಕರತೆಯಿಂದ ಬೆಂಗಳೂರಿನಲ್ಲಿ ಮತ್ತೆರಡು ಬಲಿಯನ್ನ ಮಳೆ ಪಡೆದುಕೊಂಡಿರುವಂತದ್ದು. ಕ್ಯಾಮರಾ ಪರ್ಸನ್ ಮಹೇಶ್ ಜೊತೆ ಅರವಿಂದ್, ರಿಪಬ್ಲಿಕ್ ಕನ್ನಡ, ಬೆಂಗಳೂರು.
ಪ್ರತಿ ವರ್ಷ ಮಳೆ ಬಂದ್ರೆ ನೀರ್ ತುಂಬಿಕೊಳ್ಳುತ್ತೆ. ಸಂಪಿಗೆ ರೋಡ್ನಿಂದ ನೀರ್ ಬಂದಿದೆ ಅಂತ ಹೇಳಿದ್ರು. ಸೆಕ್ಯೂರಿಟಿ ಇರೋದಕ್ಕೆ ನೀರ್ ತೆಗೆಯೋದಕ್ಕೆ ಮುಂದಾಗಿದ್ರು. ಮೃತ ಕಾಮತ್ ಗೆಳೆಯ ವೆಂಕಟೇಶ್ ತನ್ನ ಸ್ನೇಹಿತ ಸಾವನ್ನಪ್ಪಿರೋದ್ರ ಬಗ್ಗೆ ಈ ರೀತಿ ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ. ಪ್ರತಿ ವರ್ಷ ಮಳೆ ಬಂದ್ರೆ ಇದೇ ರೀತಿ ನೀರ್ ತುಂಬ್ಕೋತಾ ಇತ್ತು. ಸಂಪಿಗೆ ರೋಡಿಂದ ನೀರ್ ಬಂದಿದೆ ಅಂದಿದ್ರು. ಸೆಕ್ಯೂರಿಟಿ ಇರ್ಲಿಲ್ಲ, ಹೀಗಾಗಿ ಅವರೇ ನೀರು ತೆಗೆಯೋದಕ್ಕೆ ಮುಂದಾಗಿದ್ರು. ಅವಾಗ ಈ ರೀತಿಯ ಒಂದು ಘಟನೆ ನಡೆದಿದೆ ಅಂತ ಹೇಳಿ ಮೃತ ಕಾಮತ್ ಅವರ ಗೆಳೆಯ ವೆಂಕಟೇಶ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಬೆಳಿಗ್ಗೆ ಹೇಳ್ತಾ ಇದ್ರು, ಹಿಂಗಿಂಗೆ ಪಂಪಲ್ಲಿ ರೋಡಿಂದ ನೀರು ಬಂದ್ಬಿಟ್ಟಿದೆ, ಹಾಗಾಗಿ ಡ್ರಿಂಕಿಂಗ್ ವಾಟರ್ಗೆ ಆಫೀಸಿಗೆ ನೀರು ತಗೊಂಡು ಹೋದ್ರು ಕ್ಯಾನ್. ಆಮೇಲೆ ಆರೂವರೆಗೆ ಇಂಥ ನೀರು ಸರ್, ಏನು ಆಘಾತಕಾರಿ ನ್ಯೂಸ್ ಅದು.
ಸರ್, ಯಾವಾಗ್ಲೂ ಇದೇ ರೀತಿ ನೀರು ತುಂಬಿಕೊಳ್ತೈತಾ?
ಹೌದು, ಎವ್ರಿ ಇಯರ್ ಮಳೆ ಜಾಸ್ತಿ ಬಂದ್ರೆ ನೀರು ತುಂಬ್ಕೊಳ್ಳುತ್ತೆ ಹೇಳ್ತಾ ಇರ್ತಾರೆ ಅವ್ರು.
ಹ್ಮ್ ಅವರೇ ಕ್ಲಿಯರ್ ಮಾಡ್ತಾರೆ
ಅಲ್ಲ, ಬೇರೆ ಇದ್ದ ಅವರು ಇವಾಗ ಸೆಕ್ಯೂರಿಟಿ ಅವರು ಎಲ್ಲ ಮದುವೆ ಹೋಗಿದ್ದಾರೆ ಅಂದ್ರೆ ಅವರೇ ಖುದ್ದಾಗಿ ನಿಂತಿದ್ದಾರೆ ಮಾಡ್ಲಿಕ್ಕೆ. ಅವ್ರಿಗಂದ್ರೆ ಅಷ್ಟೊಂದು ಐಡಿಯಾ ಇರ್ಲಿಲ್ಲ.
ಸರ್? ಅವರು ಇದೇ ಅಪಾರ್ಟ್ಮೆಂಟ್ ಅಲ್ಲಿ ಇದ್ರ ಇಲ್ಲ ಬೇರೆ ಏರಿಯಾ?
ಇದೆ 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 ಮನೆ.
ಸರ್, ಏನು ಹೇಳ್ತೀರಾ ಈ ತರ ಸಂಜೆ ಆರೂವರೆ ಬೆಳಗ್ಗೆ ಕೆಲಸ
ಕುಟುಂಬಸ್ಥರು ಅವರು.
ಏನ್ ಪ್ರಾಬ್ಲಮ್ ಇಲ್ಲ ಏರಿಯಾದಲ್ಲಿ? ಏನ್ ಪ್ರಾಬ್ಲಮ್? ಏನ್ ನಿಮ್ ಪ್ರಾಬ್ಲಮ್? ಏನೆಲ್ಲ ಪ್ರಾಬ್ಲಮ್ ಐತಿಲ್ಲ ಹೇಳಿ. ಏನ್ರಿ ನಿಮ್ ಪ್ರಾಬ್ಲಮ್? ಏನ್ ನಿಮ್ ಪ್ರಾಬ್ಲಮ್ ಅಂತ ಹೇಳಿ. ಯಾರಪ್ಪ ನಗರಕ್ಕೆ, ಗಾಂಧಿನಗರ, ದಾಸರಹಳ್ಳಿ, ರಾಜರಾಜೇಶ್ವರಿ ನಗರ, ಚಾಮರಾಜಪೇಟೆ, ಹುಬ್ಬಳ್ಳಿ, ಚೆನ್ನಮ್ಮ ವೃತ್ತದ ಮೈಸೂರಿಗೆ ಬಂದಿರೋದು. ಬ್ಯಾಡಗಿ ತಾಲೂಕಿಗೆ ನಾವು ಬಂದಿವ್ರಿ. ಸರ್ ಹೇಳಿ ಸರ್, ಏನ್ ಪ್ರಾಬ್ಲಮ್? ನಿಮ್ ಎಮ್ ಎಲ್ ಎ ಹೆಂಗೆ? ಏನೆಲ್ಲ ಸಮಸ್ಯೆಗಳು? ಏನ್ ಕಥೆ ಇಲ್ಲಿ? ಬಂತ ಬಂತ?
ಯಾಯಪ್ಪ ಯಾವದು ಬಂದಿಲ್ಲ.
ಟೂ ಮಂತ್ಸ್ ಇಂದ ನೀರಿಲ್ಲ. ಟ್ಯಾಂಕರ್ ಬರ್ಬೇಕಾದ್ರೆ ರೋಡ್ ಸರಿ ಇಲ್ಲ.
ಯಾರ ಹತ್ರ ಹೋಗಿ ಹೇಳೋದಕ್ಕೆ ನಮ್ಗೆ ಯಾರು ಇಲ್ಲ ಇಲ್ಲಿ.
ಕಿತ್ತೋದ್ರೆ ಏನ ಅಲ್ಲೇ ಹಾಳಾಗೋದ್ರು ಇದು ಯಾರು ನೋಡರೇ ಗತಿ ಇಲ್ಲ.
ನಾವಿದ್ದೀವಿ ನಾವಿದ್ದೀವಿ ಅಂತಾರೆ. ಇವಾಗ ಯಾರು
ಎಮ್ ಎಲ್ ಎ ಮಗ ಒಂದ್ ದಿವಸಾನು ಬಂದಿಲ್ಲ.
ಫುಲ್ ಸ್ಟ್ಯಾಂಡರ್ಡ್ ಲಕ್ಸುರಿಯಸ್ ಬೆಡ್ರೂಮ್ ಐತ್ರಿ ಅದ. Taj West End Radisson Blu. Meeting ನಿಮ್ದು ಮೀಟಿಂಗ್ ಇಲ್ಲಿ ಮಾಡ್ರಿ.
ಇಷ್ಟು ವರ್ಷ ಆಯ್ತು, ಇದಕ್ಕೆಲ್ಲ ಯಾರು ಸರ್ ಜವಾಬ್ದಾರಿ?
ಎರಡ್ ಸಾವಿರ ರೂಪಾಯಿ.
ಬ್ಯಾಂಕ್ ಹೋಗ್ತೀನಿ ಬರ್ತಾ ಇದ್ದೀನಿ, ಹೋಗ್ತೀನಿ ಬರ್ತಾ ಇದ್ದೀನಿ.
ಬ್ಯಾಂಕಿಗೆ ಹೋಗ್ತೀರಿ ಬರ್ತೀರಿ ಹೋಗ್ತೀರಿ ಬರ್ತೀರಿ, ಎರಡ್ ಸಾವಿರ ಮಾತ್ರ ಬರ್ತಾ ಇಲ್ಲ.
ಎರಡ್ ಸಾವಿರ ನಂದೇ ಹೊಂಟೋಯ್ತು.
ಚೂರ್ ನಿಲ್ಲು ಮ್ಯಾಲೆ, ನೀ ಬಾರಿ ಐಟ್ ಆದಲ್ಲ ಮಾರ.
ಮೇಡಮ್ ಮೇಡಮ್ ಬರಲ್ಲ ಕಣ್ರಿ ಸರ್.
ರಾತ್ರಿ ಒಂದ್ ಗಂಟೆವರೆಗೂ ಎಣ್ಣೆ ಅಂಗಡಿ ತೆಗಿಬೇಕಂತ. ಬೆಳಗ್ಗೆ ನಾಲ್ಕು ಗಂಟೆವರೆಗೂ ತೆಗಿಬೋದಲ್ಲ.
ಮಗನು ನೋಡಲ್ಲ, ಯಾರು ನೋಡಲ್ಲ.
ನಾನು ಒಬ್ಬಳು ನೋಡ್ಕೊಂತೀರಜ್ಜ.
ಮೊಮ್ಮಕ್ಕಳಿಗೆ ಅಮ್ಮ ಅಪ್ಪ ಇಲ್ಲ, ಅವರು ನೋಡ್ಬೇಕು. ಬರ್ತಾ ಇದೀವಿ, ದೇವ್ರು ಬಿಟ್ಟಂಗೆ ಆಗುತ್ತೆ, ಬಿಟ್ಟಂಗೆ ಆಗುತ್ತೆ.